ಸರ್,
ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ವಿಚಾರ.
ಈ ವರ್ಷ ವಿಳಂಬ ಆಗಿರೋದಕ್ಕೆ ಸರ್ ಮತ್ತೆ ಎರಡನೇ ಬೆಳೆಗೆ ನೀರು ಸಿಗಲ್ಲ ರೈತರಿಗೆ, ಬಹಳಷ್ಟು ವಿಳಂಬ ಆಗಿದೆ ಸರ್.
ಒಂದೇ ಬೆಳೆಗೆ
ನೀರು ಸಿಗುತ್ತೆ ಸರ್.
ಮಳೆ ಹೆಚ್ಚಾಗಿದೆ.
ಅದು ಡಿಪೆಂಡ್, ಅದು ಏನಾಗ್ತದೆ, ಜಲಾಶಯ ಹಳೇದಾಗಿದೆ ಮತ್ತು ಸಿಲ್ಟಪ್ ಆಗಿದೆ. ಅದರಿಂದ ಒಂದು, ಎರಡನೇದು ಆ ಗೇಟ್ಗಳು ತೊಂದರೆ ಇದೆ. ಅದರಿಂದ ನಾವು ಇದು ಮಾಡ್ತಾ ಇದ್ದೀವಿ. ಆ ಗೇಟ್ಗಳು ರಿಪೇರಿ ಮಾಡ್ಬೇಕಲ್ಲಪ್ಪ. ಮಳೆ ನಿಲ್ಬೇಕಲ್ಲ. ಈಗ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ ಇಲ್ಲಿ.
ಒಂದು ವರ್ಷ
ಅದು ರಿಪೇರಿ ಮಾಡಿದ್ವಲ್ರಿ. ಮಳೆ ನಿಂತ ಮೇಲೆ ಮಾಡ್ತೀವಿ, ಮಳೆ ನಿಂತ ಮೇಲೆ ಮಾಡ್ತೀವಿ.
ಅದೆಲ್ಲ
ಎಲ್ರಿ ನಾವೆಲ್ಲ ಕೊಡೋದಿಲ್ಲಪ್ಪ. ಹೋದ್ ಸಾರಿ ಕೊಡ್ಲಿಲ್ವಾ ಎರಡನೇ ಬೆಳೆಗೆ? ಯಾರು ರಿಪೇರಿ ಮಾಡ್ಬೇಕಾ ಬೇಡವೇನ್ರಿ? ಗೇಟ್ ಎಲ್ಲ ಒಟ್ಟೋದ್ರೆ ಏನ್ ಮಾಡ್ಬೇಕು? ಬೆಳೆ ನಷ್ಟ, ಪೂರ ನಷ್ಟ ಆಗ್ಬೇಕು. ಎಲ್ಲ ಮಾಡ ನೀವ್ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ.